Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರು, ಸುಮಾರು ತಿಂಗಳುಗಳಿಂದ ಖುಷಿಮಾ ಒಂದು ಕಾರ್ನ ಓಡಿಸ್ತಾ ಇದ್ರು, ನಮ್ಮ ಮನೆಯಲ್ಲಿ ಆಟ ಆಡ್ತಾ ಇದ್ಲು. ಸುಮಾರು ವ್ಯೂವರ್ಸ್ ಕೇಳ್ತಾ ಇದ್ರಿ, ನಿಖಿತಾ ಯಾವ್ದು ಆ ಕಾರು ನಮಗೂ ಹೇಳಿ, ಅಂದರೆ ನನ್ನ ಮಗುಗೂ ತಗೋಬೇಕು, ಹೇಗಿದೆ ಅದು ಪ್ರಾಡಕ್ಟ್ ಅಂದ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಈ ಕಾರೇ ಅದು. ಆದ್ರಿಂದ ಇವತ್ತು ನಾನು ಈ ಕಾರ್ ಬಗ್ಗೆ ರಿವ್ಯೂ ಕೊಡೋಣ ಅಂತ. ಖುಷಿಮಾ ಎಷ್ಟು ಇಷ್ಟಪಟ್ಟು ಈ ಕಾರ್ನ ಓಡಿಸ್ತಾಳೆ ಗೊತ್ತಾ? ಅವಳು ಮನೆ ಒಳಗಡೆನೆ ಇದೊಂದು ಇದ್ಬಿಟ್ರೆ ಅವಳಿಗೆ ಸಾಕು, ಇನ್ನೇನು ಬೇಡ. ಆಟ ಸಾಮಾನುಗಳು ಮನೆ ಒಳಗಡೆ ಮಾತ್ರ, ಮತ್ತೆ ಹೊರಗಡೆ ಹೋಗುವಾಗ ಇನ್ನು ಕೆಲವೊಂದು ಸೈಕಲ್ ಆ ಥರ ಎಲ್ಲ ಇದೆ. ಸೊ ಈ ಕಾರು ಅವಳಿಗೆ ತುಂಬಾ ಇಷ್ಟ. ಯಾಕಂದ್ರೆ ಅವರಪ್ಪ ಕಾರು ಓಡಿಸುವಾಗ್ಲೆಲ್ಲ ಅವಳಿಗೆ ಈ ತರ ಸ್ಟೇರಿಂಗ್ ಇರುವಂತ ಒಂದು ಕಾರ್ ಬೇಕು ಅಂದ್ಬಿಟ್ಟು ತುಂಬಾನೇ ಇಷ್ಟಪಡ್ತಾ ಇದ್ಲು. ಅದರಿಂದ ಸುಮಾರು ತಿಂಗಳುಗಳೇ ಆಯ್ತು, ಆದ್ರೆ ನಾನು ವಿಡಿಯೋ ಇದ್ರ ಬಗ್ಗೆ ತಿಳಿಸಿರ್ಲಿಲ್ಲ. ಇವತ್ತಿನ ವಿಡಿಯೋನ ನಾನು ಇದನ್ನ ಯೂಸ್ ಮಾಡ್ಬಿಟ್ಟು ಯಾವ ರೀತಿ ಇದೆ, ಏನು, ಎಷ್ಟು ದಿನ ಯೂಸ್ ಮಾಡಿದ್ಮೇಲೆ ಯಾವ ರೀತಿ ಕ್ವಾಲಿಟಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ. ಸೊ ಬನ್ನಿ ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ಈ ಪ್ರಾಡಕ್ಟ್ ಕ್ವಾಲಿಟಿ ಹೇಗಿದೆ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು, ನೀವು ತಗೊಳ್ಬೇಕು ಅಂತಂದ್ರೆ ಚೆನ್ನಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಇದು ಬಂದು ಲವ್ ಲ್ಯಾಪ್ ಅವರ ಪ್ರಾಡಕ್ಟ್. ಇದು ಬಂದು ಸನ್ನಿ ರೈಡ್ ಆನ್ ಅಂತ ಹೇಳ್ಬಿಟ್ಟು ಕಾರ್. ಇದು ತುಂಬಾನೇ ಕ್ಯೂಟ್ ಆಗಿದೆ ನೋಡೋದಕ್ಕೆ. ನೀವು ನೋಡ್ತಾ ಇರೋದು ಪುಟ್ಟದಾಗಿದೆ, ಎಷ್ಟು ಚಂದ ಇದೆ. ಖುಷಿಮಾನು ಇದನ್ನ ಎಷ್ಟು ಇಷ್ಟಪಟ್ಟು ಆಟ ಆಡ್ತಾಳೆ, ಅಂದ್ರೆ ರೈಡ್ ಮಾಡ್ತಾಳೆ ಗೊತ್ತಾ. ಫ್ರೆಂಡ್ಸ್, ಇದನ್ನ ಮಕ್ಕಳಿಗೆ ಇಷ್ಟ ಆಗೋ ರೀತಿ ತುಂಬಾ ಕ್ಯೂಟಾಗಿ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮೊದಲನೇದಾಗಿ ಇದನ್ನ ಏನಪ್ಪ ಅಂತಂದರೆ 1ರಿಂದ 3 ವರ್ಷದ ಮಕ್ಕಳು ಆಟ ಆಡ್ಬೋದು. ಅಂದರೆ ಅಪ್ ಟು 25 kg ಇರೋ ಮಕ್ಕಳು ಇದನ್ನು ಆಟ ಆಡ್ಬೋದು, ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಈ ಕಾರ್ಗೆ ಫ್ರಂಟ್ ವೀಲ್ ಮತ್ತು ರೇರ್ ವೀಲ್ ಅಟ್ಯಾಚ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಸ್ಟೇರಿಂಗ್ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದರೆ ಹಾರ್ನ್ ಮಾಡ್ಬೋದು, ಹಾಗೆ ಮ್ಯೂಸಿಕ್ ಬಟನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಇದು ಬ್ಯಾಟ್ರಿ ಹಾಕೊಬೇಕಷ್ಟೇ. ಹಾಗೆ ಈ ಸ್ಟೇರಿಂಗ್ ಏನಂತಂದರೆ ರೊಟೇಟಬಲ್ ಸ್ಟೇರಿಂಗ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಕ್ಯೂಟಾಗಿ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಸ್ಪೇಷಿಯಸ್ ಸೀಟ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಮಗು ಕೂತ್ಕೊಂಡು ಓಡಿಸ್ತಾ ಇರಬೇಕಾದ್ರೆ ಬೀಳಬಾರ್ದಲ್ವ, ಅದಕ್ಕೋಸ್ಕರ ಬ್ಯಾಕ್ ರೆಸ್ಟ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಒಂದು ಬ್ಯಾಸ್ಕೆಟ್ನು ಕೊಟ್ಟಿದ್ದಾರೆ. ಅಂದರೆ ಈ ಬೇಬಿ ಸಿಪ್ಪರ್ ಆಗಿರ್ಬೋದು, ಬಾಟಲ್ ಆಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಅದನ್ನ ಏನಾದರೂ ಸಾರಿ ಇಟ್ಕೊಳ್ಬೋದು. ಖುಷಿಮಾ ಅವಳು ಇಷ್ಟ ಬಂದಂಗೆ ಅವಳು ಏನು ಅವಳ ಕೈನಲ್ಲಿ ಏನು ಆಟ ಆಡ್ತಾ ಇರ್ತಾಳೆ, ಆಟ ಸಾಮಾನುಗಳು ಅದರಲ್ಲಿ ಹಿಡಿಯುವಂಥದ್ದು ಪುಟ್ಟ ಪುಟ್ಟ ಟಾಯ್ಸ್ ಆಗಿರ್ಬೋದು, ಏನಾದರೂ ಇದ್ದರೆ ಇಟ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಇಲ್ಲ ನೀರಿನ ಬಾಟಲ್ ಇದ್ದರೂ ಕೂಡ ಅದನ್ನು ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ನನಗೆ ಇದೊಂದು TV ಒಂದು ಇದೊಂದು ಇದ್ದರೆ ಅವಳಿಗೆ ಟೆನ್ಷನ್ ಇಲ್ಲ. ಅವಳ ಪಾಡು TV ನೋಡ್ಕೊಂಡು ನೋಡ್ಕೊಂಡೆ ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ, ಎಂಜಾಯ್ ಮಾಡ್ತಾ ಇರ್ತಾಳೆ. ಸೊ ನನ್ನ ಪಾಡಿಗೆ ನಾನು ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಸೊ ನೋ ಟೆನ್ಷನ್ ಅಂತಲೇ ಹೇಳ್ತೀನಿ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನಾನು ಯಾವಾಗಲೇ ಹೇಳಿದ್ನಲ್ಲ, 1 ಇಯರಿಂದ 3 ಇಯರ್ಸ್ ಮಕ್ಕಳು ಇದರಲ್ಲಿ ಆಟ ಆಡ್ಬೋದು, ರೈಡ್ ಮಾಡ್ಬೋದು ಅಂತ. ಅಪ್ ಟು 25 kg ಇರುವಂಥ ಮಕ್ಕಳು ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಇದನ್ನು ತರಿಸಿ ಒಂದು 3 ತಿಂಗಳಾಯಿತು ಅಂತ ಅಂದ್ಕೊತೀನಿ. ಒಂಥರ ಇವಳಿಗೆ ಗಿಫ್ಟ್ ಥರ ಇರಲಿ ಅಂದ್ಬಿಟ್ಟು ತರಿಸಿದ್ದು. ತುಂಬಾ ಖುಷಿ ಪಟ್ಕೊಂಡು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ ಅವಳ ಪಾಡಿಗೆ ಅವಳು ಕೂಡ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ಅವಳು ಇದನ್ನ ಕಾರ್ನ ರೈಡ್ ಮಾಡ್ತಾಳೆ. ತುಂಬ ಇಷ್ಟ ಅವಳಿಗೆ ಇದಂತ ಅಂದರೆ. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ನಿಮ್ಮ ಮಕ್ಕಳಿಗೆ ತೊಗೊಳ್ಬೇಕು ಅಂತಂದರೆ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಕೂಡ. ಸೊ ಬೇಕು ಅಂತಂದರೆ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಸಿಗುತ್ತೆ, ನೀವು ಚೆಕ್ ಮಾಡ್ಬೋದು. ಇಲ್ಲಾಂತಂದರೆ ನಾನು ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಬೇಕಂತಂದರೆ ಬೈ ಮಾಡಿ ಫ್ರೆಂಡ್ಸ್. ಆ್ಯಂಡ್ ಇದು ಗಿಫ್ಟ್ ಕೊಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ ಬೈ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಒಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ ಮಕ್ಕಳಿಗೆ ಸಂಬಂಧಪಟ್ಟಿರುವಂಥದ್ದು. ಮತ್ತು ನಾನು ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ, ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? So thank you for watching, bye.